ಎಂಥ ಮನೆ, ದೊಡ್ಡ ಮನೆ, ನಮ್ಮ ಅಣ್ಣನ ಮನೆ, ಅರಮನೆ, ಅರಮನೆ. ಯಾರು ಕಾಣ್ತಾನೆ ಇಲ್ವಲ್ಲ? ಅಣ್ಣ, ಅಣ್ಣ!
ಯಾರವರು?
ನಾನಣ್ಣ, ನಿನ್ನ ತಂಗಿ
ನಾಗವೇಣಿ. ಏನಮ್ಮ, ಬಹಳ ವರ್ಷಗಳ ನಂತರ ನಮ್ಮ ಮನೆಗೆ ಆಗಮನ.
ತಪ್ಪು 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 ತಪ್ಪು. ತವರು ಮನೆಗೆ ತಂಗಿ ಬರೋದು ತಪ್ಪೆ?
ಅರೆ, ತಪ್ಪಂತ ನಾನೆಲ್ಲಿ ಹೇಳಿದೆ? ಆದ್ರೆ ಕಾರಣವೇ ಇಲ್ಲದೆ ನೀನು ಬರೋಲ್ಲ ಅಂತ ಹೇಳಿದೆ.
ಹಾಗೇನೇ ಇಲ್ಲ ಅಣ್ಣ. ಅಮೆರಿಕಾದಿಂದ ದೀಪು ಬಂದಿದ್ದಾಳಂತೆ.
ಹೌದು.
ಅವಳನ್ನ ನೋಡಿ ಮಾತಾಡ್ಸಿ ಹೋದ್ರಾಯ್ತು ಅಂತ ಬಂದೆ. ನನ್ನ ಮುದ್ದಿನ ಸೊಸೆ ಕಾಣ್ತಾನೆ ಇಲ್ಲ.
ಒಳಗಡೆ ಇದ್ದಾಳೆ.
ಹೌದಾ? ದೀಪು, ದೀಪು! ಏನಮ್ಮ ದೀಪು, ಹೇಗಿದ್ದೀಯಾ?
ನೀವ್ ಹೇಗಿದ್ದೀರಾ?
ನೋಡು, ನಿನ್ನ ಕಣ್ಣಿಗೆ ಹೇಗೆ ಕಾಣ್ತಾ ಇದ್ದೇನೆ? ಗೊಂಡು ಕಾಲು ಗೊಂಡು ಕಾಲ್ ತರ ಇದ್ದೀನಿ.
ಅದು ವಿಕಿನೇ ಕಾಣ್ತಾ ಇಲ್ವಲ್ಲ ಅದೇ?
ಅವನು ಯಾವಾಗಮ್ಮ ನಿನ್ನ ನೋಡಕ್ಕೆ ಬರಕೈಲೆ ಬಂದಿದ್ದಾನೆ? ನಿನಗೋಸ್ಕರ ಗಿಫ್ಟ್ ತೆಗೆದುಕೊಂಡು ಬರ್ತೀನಿ ಅಂತ ಹೋಗಿದ್ದಾನೆ. ಈಗ ಬಂದ ಬಂದ ಬಂದೇ ಬಿಡ್ತಾನೆ.
ದೀಪ, ತಗೋ, ನನ್ನ ಕಡೆಯಿಂದ ಸ್ಮಾಲ್ ಪ್ರೆಸೆಂಟೇಶನ್.
Diamond necklace! ಇಷ್ಟು ಕಾಸ್ಟ್ಲಿ ಗಿಫ್ಟ್ ಯಾಕೆ ಬೇಕಾಗಿತ್ತು?
ದೀಪ, ನಿನ್ ಮುಂದೆ ಇದು ಯಾವುದು ಕಾಸ್ಟ್ಲಿ ಅಲ್ಲ, ಅಷ್ಟು ರೇಟಿಂದು ಅಲ್ಲ, ಜಸ್ಟ್ 25 ಲ್ಯಾಕ್ಸ್ ಅಷ್ಟೇ.
25 ಲ್ಯಾಕ್ಸ್?
ಯಾ.
ಸೂಪರ್ ಆಗಿದೆ.
Deepa, if you don't mind, ನೀನೇನು ತಪ್ಪು ತಿಳ್ಕೋದಿಲ್ಲ ಅಂದ್ರೆ ಇದನ್ನ ನಾನು ನನ್ನ ಕೈಯಲ್ಲಿ ನಿನ್ ಕೊರಳಿಗೆ ಹಾಕ್ಲಾ?
Okay.
Thank you Deepa, thank you.
ಓಯ್, ನನ್ನ ಕಣ್ಣೆದುರಿಗೆ ನನ್ನ ಮಗಳ ಕೊರಳಿಗೆ ನಕ್ಲೆಸ್ ಹಾಕಷ್ಟು ಧೈರ್ಯ ಬಂತ?
ಡ್ಯಾಡಿ, ಅವನು ನನ್ನ ಕೊರಳಿಗೆ ಸರ ಹಾಕಿದ್ರೆ ಅದರಲ್ಲಿ ಏನ್ ತಪ್ಪು ಡ್ಯಾಡಿ?
ಹೌದಣ್ಣ, ನಾಳೆ ಈ ಮನೆ ಅಳಿಯ ಆಗೋನು. ಅದರಲ್ಲೂ ದೀಪ ಕೊರಳಿಗೆ ನಕ್ಲೆಸ್ ಹಾಕೋದ್ರಲ್ಲಿ ಏನಣ್ಣ ತಪ್ಪಿದೆ?
What, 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 what? ಇವನು ಈ ಮನೆ ಅಳಿಯನ? ನಾಗವೇಣಿ, ಒಂದು ಮಾತು ಹೇಳ್ತೀನಿ, ಚೆನ್ನಾಗಿ ಲಕ್ಷ್ಯದಲ್ಲಿಟ್ಕೋ. ಸಗಣಿಗೆ ಸಂಸ್ಕಾರ ಕೊಟ್ರೆ ವಿಭೂತಿ ಆಗುತ್ತೆ, ಬಂಗಾರಕ್ಕೆ ಸಂಸ್ಕಾರ ಕೊಟ್ರೆ ಆಭರಣ ಆಗುತ್ತೆ.
ಮಣ್ಣಿಗೆ ಸಂಸ್ಕಾರ ಕೊಟ್ಟರೆ ಮಡಿಕೆ ಆಗುತ್ತೆ. ಸಂಸ್ಕಾರದ ಗಂಧವೇ ಗೊತ್ತಾ ಇರ್ಲಾರ್ದಂತ ಇಂಥ ಪುಂಡ ಪೋಕರಿಗೆ ನನ್ನ ಮಗಳು ಕೊಟ್ಟು ಮದುವೆ ಮಾಡಿ ನನ್ನ ಮಗಳ ಜೀವನ ನನ್ನ ಕೈಯಲ್ಲೇ ನಾನೇ ಹಾಳು ಮಾಡ್ಕೊಂತೀನಿ ಅಂತ ತಿಳ್ಕೊಂಡಿದ್ಯಾ? No, never. ಅದು ಯಾವ ಕಾರಣಕ್ಕೂ ಸಾಧ್ಯನೇ ಇಲ್ಲ.
ಬ್ರದರ್, ಅಲ್ಲ, ನನ್ನನ್ನು ಏನಂತ ತಿಳ್ಕೊಂಡಿದೀಯ? ಅಲ್ಲ, ನನಗೆ ಏನು ಕಡಿಮೆ ಆಗಿದೆ? ಅದರಲ್ಲೂ ನನಗಿರೋ ಒಬ್ಬನೇ ಒಬ್ಬ ಮಗ, ಸರ್ವ ಆಸ್ತಿಗೂ ಅವನೇ ವಾರಸ್ದಾರ. ಅದನ್ನ ಮೊದಲು ನೀನು ತಿಳ್ಕೊಂಡು ಮಾತಾಡು.
ಆಸ್ತಿ, ಈ ಇಡೀ ಆಸ್ತಿ ನಿಮ್ಮಪ್ಪ ಅವರಪ್ಪ ಗಳಿಸಿಟ್ಟಿದ್ದಲ್ಲ, ನಾನು ಕೊಟ್ಟ ಭಿಕ್ಷೆ. ಆಹಾ! ನಾನು ನಿಮಗೆ ಕೊಟ್ಟ ಭಿಕ್ಷೆಯಿಂದಲೇ ನೀವು ಬದುಕ್ತಾ ಇದ್ದೀರಿ. ಏನು ತಂಗಿ ಮಗ ಅಂತ ಸ್ವಲ್ಪ ಸಲಿಗೆ ಕೊಟ್ಟರೆ ನನ್ನ ಮಗಳ ಮೇಲೆ ಕಣ್ಣು ಹಾಕಷ್ಟು ಧೈರ್ಯ ಬರ್ತಾ ನಿಮಗೆ? ಹಾಗಬೇಡಿ. ಇನ್ನು ಒಂದು ಕ್ಷಣ ನನ್ನ ಕಣ್ಣಿಗೆ ನಿಂತಿದ್ದಾಗಲೇ ನಾನೇನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ. ಆಮೇಲೆ ಕಾಗೆಗಳು ಮನೆ ಹೊಕ್ಕು ಅಪವಿತ್ರಗೊಳಿಸಿವೆ. ಅವು ಹೋದ್ಮೇಲೆ ಮನೆನ ಸ್ವಚ್ಛಗೊಳಿಸು. ಯಾಕಂದ್ರೆ ನಾನು ಸಗಣಿ ಜೊತೆ ಸರಸ ಆಡವನಲ್ಲ, ದಂಡದ ಜೊತೆ ಗೊತ್ತಾಡವನು. ನಾನು ಕಾಲಿಟ್ಕೊಳ್ಳಿ. ಹಾಗಾದ್ರೆ
ಬ್ಯಾಡಿ ಮಾತನ್ನ ಮನ್ಸಿಗೆ ಹಚ್ಕೋಬೇಡಿ ಅತ್ತೆ, ಪ್ಲೀಸ್ ಹೋಗ್ಬೇಡಿ.
ಛೇ ಛೇ, ನಾನ್ ಯಾಕಮ್ಮ ಮನ್ಸಿಗೆ ಹಚ್ಕೊಳ್ಳಿ? ಎಷ್ಟೋಗ್ಲಿ ಮಾತಾಡಿದ್ಯಾರು? My bro, ನನ್ನ ಅಣ್ಣ. ಅದನ್ನೆಲ್ಲ ನಾನು ಮನ್ಸಿಗೆ ಹಚ್ಕೊಳ್ಳೋದಿಲ್ಲಮ್ಮ. ನೋಡು, ನನ್ನ ಬಂಗಾರದ ಸೊಸೆ ನೋಡಕ್ ಬಂದಿದ್ದೆ, ನೋಡ್ದೆ. ನೀನ್ ಸಂತೋಷವಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ನೀನ್ ಸಂತೋಷವಾಗಿದೆಯಲ್ಲ, ನನಗಷ್ಟು ಸಾಕು. My son, ನಮಗೆ ಅವಮಾನವಾದ ಜಾಗದಲ್ಲಿ ನಮ್ಮ ಚಪ್ಪಲಿನೂ ಬಿಡಬಾರ್ದು.
mummy,
ವಿಕ್ಕಿ, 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 ನೀನಾದ್ರೂ ಹೇಳು.
ನೋಡ್ದೀಪ, ನನಗ ಅವಮಾನ ಆದ್ರೂ ಒಂದೇ, ನಮ್ಮ ಮಮ್ಮಿಗೆ ಅವಮಾನ ಆದ್ರೂ ಒಂದೇ. ನಾವ್ ಇನ್ಮೇಲಿಂದ ಈ ಮನೆಯಲ್ಲಿ ಕಾಲಿಡೋದಿಲ್ಲ. ಹಾ, ಹಾಗೂ ನಿನಗೇನಾದ್ರೂ ನನ್ನ ನೋಡ್ಬೇಕನ್ಸಿದ್ರೆ ನನ್ನ ಕ್ಲಬಿಗೆ ನಾನು ಬರ್ತೀನಿ.
ಉಂಡಮ್ಮ, ಅಲ್ಲಿಂದ ಉಳಿಸಿಂದ ಇಲ್ಲೇ ಬಂದ್ಬಿಟ್ಟಿಯ. ಆಕೆ ಮೂಗ್ನ ರಿಂಗ್ ನೋಡಿ ಯಪ್ಪ, ಪುಷ್ಪ ಟೂದನ ಅಲ್ಲು ಅರ್ಜುನ ಹಂಗ.
ಏ ನನ್ನ ಮಗನೇ, ನೆಟ್ಟಗೆ ಮಾತಾಡಕ್ ಬರೋದಿಲ್ಲ ಅಂತದ್ರಲ್ಲಿ ನನಗೆ ಗುಂಡಮ್ಮತೆ ನಿನ್ನ.
ಲೇಪ ಪಾರ್ಕಿಂಗ್ ಆ ಕಡೆ ಸೈಡ್ ಲೇಪ, ಈ ಕಡೆ ಐತೆ. ಏ ಏ, ಇಕ್ಕಿ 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 ಇಕ್ಕಿ. ಏನಪ್ಪ ಇದು? ನಿನಗೆ ದುಡ್ಡು ಬೇಕಾಗಿದ್ರೆ ಅಲ್ಲೇ ಆಫೀಸಿಗೆ ಬಂದ್ರೆ ಅಲ್ಲೇ ಪಾರ್ವತಿ ಕಡೆ ಹೇಳಿ ಎಣಿಸಿ ಒಗಿತಾ ಇರ್ಲಿಲ್ವಾ?
ಹಿಕ್ಕೇನ ಸಗಣಿ ಮಗನ ಹಿಕ್ಕಿ ಹಿಕ್ಕಿ.
ಅವನು ಹೆಣಕ್ಕೆ ಸೈಲೆನ್ಸರ್ ಪೈಪ ವಜ್ಜಾಗೈತೆ ಅವನಿಗೆ. ಇವಾಗ ಬುಲೆಟ್ ಬಸ್ ಅಂತ ಗಿಲಿಟ್ ಬಿಸಿ ಇದ್ದಂಗಿಲ್ರಿ ಅವ. ಯಾಕೆ ಹೊಡೆದು ಹೋದ್ರ ಅವ್ರ?
ನೀ ಮಾಡೋ ಕೆಲ್ಸಕ್ಕೆ.
ನಾ ಏನ್ ಮಾಡೀನಿ ಬಿಡಮ್ಮ ಅಂತ.
ಏ, ಫೋನಲ್ಲಿ ಏನ್ ಹೇಳಿದ್ನು?
ಅದ ಕಾಚ ತಗೊಂಬಂದಿದ್ರ ಅವ್ರು. ಆಕಳದ ಫುಲ್ ಕಾಚ ತಂದಿದ್ದೆ. ಆ ಆಫರ್ ವಾಪಸ್ ಕೊಟ್ಟು ಬಾ ಅಂತ.
ಯಾಕೆ?
ಏನು ರೇಟ್ ಹೆಚ್ಚಿಗೆ ಬಿತ್ತು ಕಾಣುತ್ತೆ.
ಓ ವಿವೇಕಿ, ಅದನ್ನ ಡ್ಯಾಡಿ ಹತ್ರ ಯಾಕೆ ಒಯ್ದು ಕೊಟ್ಟೆ ಅಂತ ಹೇಳ್ತಾನ. ನಾನೇನ್ ಹೇಳ್ತೀನಿ, ಆ ಕೆಲಸ ಮಾಡಿದ್ರೆ ಸರಿ ಹೋಯ್ತು, ಇಲ್ಲಾಂದ್ರೆ ಕೆಲಸದಿಂದ ಡಿಸ್ಮಿಸ್ ಮಾಡ್ಬಿಡ್ತೀನಿ. ಲೋಫರ್.
ಯಾರು ಮೊಸುಳಿನ ಅಂತೀನಿ ಮರ ಇವಾಗ. ಅವ್ರು ಯಾಕೆ ಅವ್ರೆಲ್ಲಾರು ಕೈಲಿ ಇಕ್ಕರಿಸಿ ಹೋಗ್ಯಾರ. ಇವಾಗ ಕಸ್ಬರಿನ ತಂದಿಟ್ಟಪ್ಪ. ಇಲ್ಲಿ ಕುಂದಿರ್ತೀನಿ, ನೀವೊಂದೆರಡು ಇಟ್ಟು ಹೋಗು.
ಏ, ನಾ ಯಾಕ್ಲಿ ನೀನು ಕಸ್ಬರ್ಗಿ ಹೊಡಿಲಿ?
ಮತ್ತೆ ಅದಕ್ಕೆ ಕಾಲ್ ಮರ್ಲೆ ಹೊಡಿತೀನಿ ಅದ್ನ. ಏನು ಮರ, ಮ್ಯಾನೇಜರ್ ಕಿಮ್ಮತ್ತ ಇಲ್ಲ ಅಲ್ಲಿ ಮನ್ಯಾಗ. ಎಲ್ಲಾರು ಇಕ್ಕರಿಸಿ ಇಕ್ಕರಿಸಿ ಹೊಂಟಾರ. ನನ್ನೇನು ಊರ್ ಮುಂದಿರೋ ಹನುಮಾನ್ ದೇವ್ರ ಗಂಟಿ ಮಾಡ್ಯಾರ ಏನ್ ಇವ್ರು?
ಇಲ್ಲ, ಯಾಕಪ್ಪ ನೀನು ಹೊಡಿಲಿ?
ಹ್ಞೂ, ಮತ್ತ ಅವರೆಲ್ಲ ಯಾಕೆ ಇಕ್ಕರಿಸಿ ಹೋದ್ರು?
ಆ ಅಪ್ಪ ಹೇಳಿದ್ರ ಕಸ ಬಾಳ್ ಬಿದ್ದೈತ್ ಮನ್ಯಾಗ, ಹೊರ ಸ್ವಚ್ಛ ಮಾಡು ಅಂದ್ರು, ಹೊರಗೆ ಹೊಂಟಿದ್ದೆ.
ಹಾ ಹಾ ಹಾ.
ಆಗ ನಾ ಈಗ ಮನೆಯಲ್ಲಿ ಮ್ಯಾನೇಜರ್ ಹೇಳಕತ್ತೀನಿಲ್ಲ, ಸ್ವಚ್ಛ ಸ್ವಚ್ಛ ಅಂತ ಹೇಳ.
ಓ ಮ್ಯಾನೇಜರ್,
ಎಸ್, ಯಾಕೆ ನಾನು ಅಂದ್ರೆ
ಓ ಸುಂದರ,
ನಾನು ಹನುಮಂತ ಇಲ್ಲ.
ಓ ಮನ್ಮಥ, ಏ ನೀ ಹೆಂಗ ಕಾಣ್ತಿ ಗೊತ್ತನ?
ಯಾ ಶಿವರಾಜ್ ಕುಮಾರ್ ಕಣಕಾತ.
ಶಿವರಾಜ್ ಕುಮಾರ್ ಕಂಡಂಗ ಕಾಣಿಲ್ಲ. ಆ ನಮ್ಮ ಬಿಲ್ಡಿಂಗ್ ನೆದರ್ ಆಗ್ಬಾರ್ದು ಅಂತೇಳಿ ಒಂದು ದೃಷ್ಟಿ ಗೊಂಬೆ ಹಾಕಿ ಗೊತ್ತನ? ಅದು ಯಾರ ಫೋಟೋ ಮಾಡಿ ನಿಂದಲ್ಲ ಯಾವ?
ಯಾರ್ದು? ಈಗ ಚಪ್ಪಲ್ಲೇ ಹೊಡೆದಂಗ ಆತ್ ನೋಡ್. ಏನು ಕಾಕ, ಎಲ್ಲಿಂದ ಎಲ್ಲಿ ಸೇರಿಸಿದ ಓ ಚಪಾತಿ ರಾಮು?
ನೀವು ಒಬ್ಬೇಕಿ ನೋಡ್ರಿ, ಮನ್ಯಾಗ ಯಾ ಕೆಲಸ ಮಾಡ್ಬೇಕು ಯಾ ಕೆಲಸ ಮಾಡಬಾರ್ದು ಒಂದು ಗೊತ್ತಾಗಂಗಿಲ್ಲ. ಮತ್ತೆ ಮ್ಯಾಗ ದಿಮಾಕ್ ಮಾಡ್ಕೋತ ಮ್ಯಾನೇಜರ್ ಮ್ಯಾನೇಜರ್ ಮಾಡ್ಕೋತ ದಿಮಾಕ್ ಮಾಡ್ಕೋತ ಅಡ್ಡಾಡ್ತಾನ ಅವೇಕಿ. ಈಗ ಅಪ್ಪಾರ ಬರೀ ಹೊಡೆದಾರ, ಅವ್ವಾರ ಹೇಳ್ಯಾರ ಅದನ್ನ ವಾಪಸ್ ತಂದ್ಗಿದ್ದಿ ತಂದಿ ನಿಂದ ಕಷ್ಟ ಮಾಡ್ತಾರ ಕೈನ.
ಹಾ. ಏ ಬಡದಾಗ ಹಿಡ್ಕೊಳಕ್ ಅದೊಂದ್ರ ಇಲ್ಲ ಅಂತ.
ಹೋಗ, ಆ ಲೆಕ್ಕ ಸೀದಾ ಬರೀ. ಅಡ್ಡ ತಿಡ್ಡ ಬರ್ದಿ ನೀನು ಹುಷಾರ್.
ಏನು ಮರ, ಕಸ ಹಸ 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 ಹೊಡೆಯವ್ರೆಲ್ಲ ನನ್ನ ಕಾನು ಹೇಳಕತ್ರ. ಈ ಮನೆ ಮ್ಯಾನೇಜರ್ ಆಗಿದ್ದ ಮೂರು ಬುಟ್ಟಿ ಸಗಣಿ ತಿನ್ನಂಗ ಆಗೈತಿ. ಕಿರಿಕಿರಿನ ಬೇಡ, ಈ ಕಡೆ ಎತ್ತಲಾಗ ಆಸೆ ನಮ್ಮ ಹುಡುಗಿ ಕಡೆ ಹೋಗ್ಬಿಟ್ಟು.